ಸಿನಿಮಾ ನೋಡಿ ಹೊರಗಡೆ ಬಂದ ಪ್ರೇಕ್ಷಕನಿಗೆ ಪ್ರೀತಿಸ್ಬೇಕು ಅನ್ಸುತ್ತೆ. ಒಂದು ಉಸಿರಾಟಕ್ಕಿರುವ ಗೌರವ ಏನು ಅನ್ಸುತ್ತೆ. ನಮ್ಮ ಉಸಿರಾಟಕ್ಕಿರುವ ತೂಕ ಇಪ್ಪತ್ತೇಳು ಗ್ರಾಮ್ ಮಾತ್ರ. ಆ ಇಪ್ಪತ್ತೇಳು ಗ್ರಾಮ್ನ ತೂಕದ ಅರ್ಥ ಗೊತ್ತಾಗುತ್ತೆ. ಈ ಸಿನಿಮಾದಲ್ಲಿ ಪಪ್ಪು ಅವರಿದ್ದಾರೆ. ಈ ಈ ಈ ಸಿನಿಮಾದಲ್ಲಿ ಒಂದು ನಾಲೆಡ್ಜ್ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ರೇಷ್ಮೆ ಹುಳುವಿನ ಒಂದು ಕಥೆ ಇದೆ. ಒಂದು ಪ್ರೀತಿಗೋಸ್ಕರ ಒಂದು ಹೆಣ್ಮಗಳು ಏನೆಲ್ಲ ಮಾಡಬಲ್ಲಳು ಅನ್ನೋದೊಂದು ಸಾಹಸ ಇದೆ. ಅದೇ ರಚಿತಾ ರಾಮ್. ನನಗೆ ರಚಿತಾ ರಾಮ್ ಅವರು ಅಷ್ಟು ಒಡನಾಟ ಇರಲಿಲ್ಲ ಸ್ವಿಟ್ಜರ್ಲ್ಯಾಂಡ್ ಹೋಗೋ ತನಕ. ನಮ್ಮಿಬ್ಬರ ಪರಿಚಯ ಈ ದೇಶದಲ್ಲಿ ಆಗಿಲ್ಲ, ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ. ಅಲ್ಲೊಂದು ಸೆಲ್ವಿಕಾ ಅಂತ ಒಂದು ರಾಣಿಯ ಕಥೆ. ಆ ರಾಣಿಯ ಕಥೆ ತೆಗಿಬೇಕು, ಇಲ್ಲಿ ಮಾತಾಡ್ಕೊಂಡು ಹೋಗಿದ್ವಿ, ಇಲ್ಲಿ ತೆಗಿಬೇಕು ಗೊತ್ತಾಗ್ತಾ ಇಲ್ಲ. ನನ್ನ ಪ್ರಕಾರ ನಾಗಶೇಖರ್ is one director. Switzerland ನ ಬಿಡದಿ, ಚನ್ನಪಟ್ಟಣ, ನಾಗಮಂಗಲ ತರ ತೆಗೆದವರು. ಈ ಪ್ರೊಡ್ಯೂಸರ್ ಬಂದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ಬಿಡೋರು, ಮಾರ್ಕ್ ಕೊಟ್ಬಿಡೋರು, ಇದ್ದಿದ್ದಂಗೆ ಡೈಲಾಗ್ಸ್ ಕೊಡೋರು. ಅಲ್ಲ ಅಣ್ಣ, ನೀನ್ ಏನು ನಿಂಗೆ ಅರ್ಥ ಆಗ್ತಾ ಇಲ್ಲ ಏನು ಅಂತಂದ್ರೆ, ಇರಿ, ಇರಿ, ಒಂದು ಅಮೃತಾಂಜನ್ ಬಾಟ್ಲಿ ಇಟ್ಕೊಂಡಿರೋರು, ಹತ್ತಿ ಇಟ್ಕೊಂಡಿರೋರು ಕಿವಿಗೆ. ಆ ದುರ್ಗಮವಾದ ಚಳಿ, ತಡ್ಕೊಳ್ಳಾರ್ದಂತ ರುದ್ರ ರಮಣೀಯವಾದಂತ ಚಳಿ ಅದು. ಒಂದು ಘಟನೆ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಪ್ರತಿಭೆಗಳು ಹೇಗೆ ಗೊತ್ತಾಗ್ತಾ ಹೋಗ್ತಾ ಮನಸ್ಸಿಗೆ ನಾಟುತ್ತೆ. ಜೂರಿಚ್ ಅಂತ ಒಂದು ಜಾಗದಲ್ಲಿ ಒಂದು ಆರ್ಚ್ ಇರುತ್ತೆ, ಅಲ್ಲಿ ಬಂದು ಡಾನ್ಸ್ ಮಾಡ್ಬೇಕು. ಒಂದು ಸೆಲ್ವಿಕ ಕತೆ ಓಪನ್ ಆಗುತ್ತೆ. ಈ ನಮ್ಮ ನಾಗಪ್ಪ ಇದ್ದ ಅದೇ ಬೇಕು ಅನ್ನೋದೊಂದು ಕ್ಯಾರೆಕ್ಟರ್ ಇದೆ ಅವ್ರಿಗೆ. ಒಂದು ಕಡೆ ಸೂರ್ಯ ಬೆಳಗೋದೇ ಇಲ್ಲ, ಸೂರ್ಯನೇ ಬರಲ್ಲ ಅನ್ನೋ ತರದೊಂದು ಪರಿಸ್ಥಿತಿ ಇದೆ. ಆದ್ರೆ ಅವತ್ತಲ್ಲಿ ಸೂರ್ಯ ಬರ್ತಾನೆ. ಹವಾಮಾನ ವರದಿ ಹೇಳ್ತಾ ಇರುತ್ತೆ, ಇಲ್ಲ ಸೂರ್ಯ ಬರೋದಕ್ಕೆ ಚಾನ್ಸ್ ಇಲ್ಲ ಇನ್ನು ಹದಿನೈದು ದಿನ ಅಂತ. ಅಲ್ಲಿ ನಮ್ಮನ್ನ ಇಂಟರ್ನ್ಯಾಷನಲ್ ಟ್ರಿಪ್ ಕರ್ಕೊಂಡೋಗಿರೋರು ಹೇಳ್ತಾರೆ, ಏನ್ ಹುಚ್ಚಾಟ ಆಡ್ತಾ ಇದ್ದಾರೆ ಡಿಸೆಂಬರ್ ತಿಂಗಳಲ್ಲಿ, ಸನ್ ಎಕ್ಸ್ಪೋಸ್ ಆಗಲ್ಲ, ಹೆಂಗ್ ತೆಗಿತೀರಾ ಅಂದ್ರೆ ಇವ್ರದ್ದೊಂದು ಸ್ಟೈಲ್ ಇದೆ, ಅದೇ ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.